ಹಲೋ ಗೈಸ್, ನಮಸ್ತೆ. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಿಂದೆ ತುಂಬ ನಾಯ್ಸ್ ಇದೆ, ಅದನ್ನ ಅವಾಯ್ಡ್ ಮಾಡಿ. ಓಕೆ, ಇವಾಗ ಯಾಕಂದರೆ ನಾನು ಟೆರೆಸ್ ಮೇಲಿದ್ದೀನಿ, ಸೊ ನಾಯ್ಸ್ ಬಂದೇ ಬರುತ್ತೆ. ರೂಮಲ್ಲಿ ವಿಡಿಯೋ ಮಾಡೋಕ್ಕೆ ಅಲ್ಲಿ ಲೈಟಿಂಗ್ ಸರಿಯಾಗಿಲ್ಲ. ವೇಟ್, ಆಟೋಗೆ ಹೋಗಿ. ರೂಮಲ್ಲಿ ವಿಡಿಯೋ ಮಾಡೋಕ್ಕೆ ಲೈಟಿಂಗ್ ಸರಿಯಾಗಿಲ್ಲ, ಸೊ ಅದಕ್ಕೆ ಟೆರೆಸ್ ಮೇಲೆ ಬಂದಿದ್ದೀನಿ. ಆ್ಯಸ್ ಯೂಶುವಲ್ ಇವತ್ತು ಸಂಡೇ, ಹೊರಗೆ ಹೋಗೋ ಡೇ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ಆ್ಯಂಡ್ ನಿಮಗೆ ಗೊತ್ತಲ್ಲ, ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡೋಣ ಇವತ್ತಿನ ಡೇ ಹೇಗಿರುತ್ತಂತ. ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ನಾನು ಶ್ರೀ, welcome to ನನ್ನ ಚಾನಲ್ Shriravi ಕನ್ನಡ vlogs.
ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಕ್ವಿಕ್ಕಾಗಿ ಒಂದು ಔಟ್ಫಿಟ್ ಚೆಕ್ ಮಾಡಿಕೊಂಡು ಆನ್ the way ನಾವು ಬಂದಿದ್ದು ಜಯನಗರಕ್ಕೆ. ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಟ್ರೆಂಡಿಂಗಲ್ಲಿತ್ತು ತಾಜಾ ತಿಂಡಿ, ಟ್ರೈ ಮಾಡೋಣ ಅಂತ ಹೋದೆ. ಸಖತ್ ರಶ್ ಆಗಿತ್ತು, ಅಷ್ಟು ಕಾಯೋಷ್ಟು ಪೇಷನ್ಸ್ ಇರಲಿಲ್ಲ. ಅಲ್ಲೇ ಇದ್ದಿದ್ದೊಂದು ಹೋಟ್ಲಿಗೆ ಹೋಗ್ಬಿಟ್ಟು ನನಗಿಷ್ಟ ಮೊಸರು ಬೋಂಡ ಮತ್ತು ಪಲಾವ್ ತೊಗೊಂಡು ತಿಂದು ಅಲ್ಲಿಂದ ಚಿದ್ಲೂಸ್ ಕೆಫೆ ಕಾಫಿ ಕುಡಿಬೇಕಿತ್ತು, ಸ್ಟ್ರಾಂಗ್ ಕಾಫಿ. ಸೊ ಚಿದ್ಲೂಸ್ ಕೆಫೆಗೆ ಹೋಗಿ ಕಾಫಿ ಕುಡಿದು, ಕಾಫಿ ಚೆನ್ನಾಗಿತ್ತು. 10ಗೆ ಒಂದು 8 ಕೊಡ್ತೀನಿ, because ಸ್ವಲ್ಪ ಶುಗರ್ ಕಮ್ಮಿ ಇತ್ತು. ಓಕೆ, ಸ್ಟ್ರಾಂಗ್ ಕಾಫಿ, ಬಟ್ ನನಗೆ ಅಷ್ಟು ಕಹಿ ಇದ್ರೂ ಇಷ್ಟ ಆಗಲ್ಲ. So then viral ice cream parlour, Penguin ice cream parlour last ಟೈಮೇ ಟ್ರೈ ಮಾಡಬೇಕಂತಿದ್ದೆ, ಬಟ್ ಆಗಲಿಲ್ಲ. ಸೊ ಈ ಟೈಮ್ ನಾನು ಕೇಸರ್ ಪಿಸ್ತಾ ತೊಗೊಂಡಿದ್ದೆ, but I didn't like the flavour. So flavour ಚೆನ್ನಾಗಿತ್ತು, ಬಟ್ ಕ್ವಾಲಿಟಿ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. Then ಅಲ್ಲಿಂದ ಹೋಗಿದ್ದು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ. ಕಡಲೆಕಾಯಿ ಪರಿಷೆ ಅಂದರೆ ಏನಂದರೆ, ನಮ್ಮ ಕಡೆ ಏನು ಜಾತ್ರೆ ಮಾಡ್ತೀವಲ್ಲ ಅದೇ ಥರ ಇಲ್ಲಿ. ಇವ್ರು ಜಾತ್ರೆ ಅನ್ನಲ್ಲ, ಪರಿಷೆ ಅಂತಾರೆ ಅಂತ ನನಗನ್ಸಿದ್ದು. ಓಕೆ, ಚೆನ್ನಾಗೇ ಇತ್ತು. ಇಲ್ಲಿ ಬ್ಯಾಂಗ್ಳೂರು ಜನಕ್ಕೆ ಜಾತ್ರೆ ಗೀತ್ರೆ ಎಲ್ಲ ಹೊಸತೆ ಅಲ್ವಾ, ಸೊ ಓಕೆ, ಚೆನ್ನಾಗಿತ್ತು. ಆ್ಯಂಡ್ ನಾನು ಎಲ್ಲಿ ಹೋದರೂ ನಿಮಗೆ ಗೊತ್ತಲ್ಲ, ಫಸ್ಟು ತಿನ್ನೋದು ಇಂಪಾರ್ಟೆಂಟ್. ಸೊ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಕಾರ್ನ್. ಅಲ್ಲಿಂದ ಹೇಗೆ ನಮ್ಮ ಕಡೆ ಜಾತ್ರೆ ಎಲ್ಲ ಇದ್ದರೆ ಸ್ಟಾಲ್ಸ್ ಎಲ್ಲ ಇರ್ತಾವಲ್ಲ, ಸೊ ಹಾಗೆ ಇತ್ತು. Then ನಾನು ನೋಡಿದ್ದು ಅಲ್ಲಿಂದ ಮಾವಿನಕಾಯಿ ಸಖತ್ ಏನು ಬಾಯಲ್ಲಿ ನೀರು ಬರ್ತಾ ಇತ್ತು. ಸೊ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. Then soda, after corn, sweet and salt. ಆಮೇಲೆ ಸ್ವಲ್ಪ ವಾಕು, ಭಾಳ ಶೋ ಪೀಸಸ್ ಎಲ್ಲ ಇತ್ತಲ್ಲಿ, ಚೆನ್ನಾಗಿತ್ತು. Then ಅಲ್ಲಿಂದ ನಾವು ಹೋಗಿದ್ದು ಮಸಾಲ ಪಾಪಡ್ ಶಾಪ್ಗೆ. ಟೇಸ್ಟ್ ಚೆನ್ನಾಗಿತ್ತು. 30 ರುಪೀಸ್ ಕಾಸ್ಟ್ ಮಾಡಿದ್ದು ನಮಗೆ. ಓಕೆ, ಟೇಸ್ಟ್ ಚೆನ್ನಾಗಿತ್ತು. ಅಲ್ಲಿ ನಿಂತ್ಕೊಂಡು ತಿಂದೆ. ನಾ ಎಲ್ಲೋದ್ರು ತಿನ್ನೋದು ಇಂಪಾರ್ಟೆಂಟ್, because ತಿನ್ನೋಕ್ಕೆ ಬದುಕಿರೋದು. ಆ್ಯಂಡ್ ಇದು ಯಾವುದೋ ಕುರ್ಕುರು ತಿಂಡಿ ಶಾಪ್ ಕೂಡ ಹೋಗಿದ್ದೆ, ಚೆನ್ನಾಗಿ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದು ಊಟ ಮಾಡೋಕ್ಕಂತ. ಓವರಾಲ್ ಈ ಸಂಡೇ ಚೆನ್ನಾಗಿತ್ತು. And this is my meals. ಇದಾಗಿತ್ತು ನನ್ನ ಈ ಸಂಡೇ ವ್ಲಾಗ್. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ಬಾಯ್.